Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲಕ್ಷ್ಮೀ ಬಾರಮ್ಮ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಕಾವೇರಿ ವೈಷ್ಣವ್ ಫೋನ್ಗೆ ವಿಡಿಯೋ ಬಂದಿರೋದು ನೋಡಿ ತುಂಬ ಶಾಕ್ ಆಗ್ತಾರೆ. ಅಯ್ಯೋ ದೇವ್ರೇ, ಇದನ್ನು ಯಾರೋ ನನ್ನ ಆಟ ಆಡ್ಸೋಕೆ ಮಾಡ್ತಾರೆ ಅಂದ್ಕೊಂಡಿದ್ರೆ ಇದು ಪುಟ್ಟನ ಮೊಬೈಲಿಗೂ ಇದನ್ನೆಲ್ಲ ಕಳಿಸ್ಬಿಟ್ಟಿದ್ದಾರಲ್ಲಪ್ಪ ವಿಡಿಯೋನ. ಏನು ಈ ರೀತಿ ಮಾಡಿದ್ದಾರೆ? ನನ್ನ ಪುಟ್ಟ ಏನಾದರೂ ಇದನ್ನು ನೋಡ್ಬಿಟ್ಟಿದ್ರೆ ನನ್ನ ಕತೆ ಏನು ಹೇಳ್ಬಿಟ್ಟು ವೈಷ್ಣವ್ ಮೊಬೈಲ್ಗೆ ಬಂದಿರೋ ಆ ವಿಡಿಯೋನ ಕಾವೇರಿ ಡಿಲೀಟ್ ಮಾಡ್ತಾಳೆ. ಈ ಫೋನು ಪುಟ್ಟನ ಹತ್ರ ಇದ್ದರೆ ಡೇಂಜರು, ಮತ್ತೆ ಅವರು ಆ ವಿಡಿಯೋನ ಈ ಫೋನ್ಗೆ ಕಳಿಸಿದ್ರು ಕಳಿಸ್ಬೋದು. ಈಗ ಈ ಫೋನ್ ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಏನು ಮಾಡಲಿ ಏನು ಮಾಡಲಿ ಅಂತ ಆ ಕಡೆ ಈ ಕಡೆ ಓಡಾಡ್ತಾ ಇರ್ಬೇಕಾದ್ರೆ ಅಲ್ಲಿ ನೀರು ಕಾಣಿಸುತ್ತೆ. ನೀರಲ್ಲಿ ವೈಷ್ಣವ್ ಫೋನ್ನ ಮುಳುಗಿಸಿರ್ತಾಳೆ. ಇನ್ನೇನು ಮುಳುಗಿಸಿಟ್ಟಿ ಕಡೆ ಬರೋ ಅಷ್ಟರಲ್ಲಿ ಮತ್ತೆ ಕಾವೇರಿ ಫೋನ್ಗೆ ಕಾಲ್ ಬರುತ್ತೆ. ಹಲೋ ಎತ್ತಿದ ತಕ್ಷಣ, ಹಲೋ, ನನ್ನ ಪವರ್ ಏನು ಅಂತ ನೋಡಿದ್ರಲ್ಲ, ಇವಾಗಲಾದ್ರೂ ಗೊತ್ತಾಯ್ತಾ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ? ನೀವೇನೋ ನಿನ್ನ ಮಗನ ಫೋನ್ ಎತ್ಕೊಂಬಂದು ಅದರಲ್ಲಿರೋದನ್ನ ಡಿಲೀಟ್ ಮಾಡಿ ಆ ಫೋನ್ನೇ ಹಾಳು ಮಾಡ್ಬೋದು. ಹಾಗಂತ ವಿಡಿಯೋ ವೈಷ್ಣವ್ನ ತಲುಪಕ್ಕೆ ಚಾನ್ಸ್ ಇಲ್ಲ ಅಂತ ಅನ್ಕೋಬೇಡಿ. ಅವನ ಹತ್ರ ತಲುಪ್ಸೋಕ್ಕೆ ನಮಗೆ ಬೇರೆ ದಾರಿನೇ ಇದೆ ಅಂತ ವ್ಯಕ್ತಿ ಹೇಳಿದಾಗ ಕಾವೇರಿ ಗಾಬರಿಯಿಂದ, ಬೇಡ ಬೇಡ ನೋಡು, ಆ ಥರ ಎಲ್ಲ ಮಾಡಬೇಡ, ನೀನು ಹೇಳ್ದಂಗೆ ಕೇಳ್ತೀನಿ, ಏನು ಮಾಡಬೇಕು ಅಂತ ಹೇಳು ಅಂತ ಕಾವೇರಿ ಕೇಳ್ತಾಳೆ. ನನ್ನ ಮೀಟ್ ಮಾಡಬೇಕು ಅಂತ ವ್ಯಕ್ತಿ ಹೇಳ್ತಾನೆ. ಆಗ ಕಾವೇರಿಗೆ ಶಾಕ್ ಆಗುತ್ತೆ. ಕಾವೇರಿ ಒಂದು ಬ್ಯಾಗ್ ಎತ್ಕೊಂಡು ಕೀರ್ತಿನ ಸಾಯಿಸಿದ್ಲಲ್ಲ ಅದೇ ಸ್ಪಾಟ್ಗೆ ಬೇಗ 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 ಟೆನ್ಷನ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಹಾಗೆ ಕಾವೇರಿ ಆ ಬೆಟ್ಟನ ಹತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವತ್ತು ಕಿ ಡೋಲ್ ಬಡ್ಕೊಂಡು ಕಾವೇರಿನ ಕರ್ಕೊಂಬಂದಿದ್ದು ಅದನ್ನೆಲ್ಲ ನೆನ್ಸ್ಕೊಂತಾ ಇರ್ತಾಳೆ. ತುಂಬಾ ಕೋಪ ಮಾಡ್ಕೊಂಡು ಬೆಟ್ಟ ಹತ್ತಕ್ಕಾಗದೆ ಸುಸ್ತು ಮಾಡ್ಕೊಂಡು ಈಗೋ ಮಾಡಿ ನಡ್ಕೊಂಡ್ ಬರ್ತಾ ಇರ್ತಾಳೆ ಕಾವೇರಿ. ಇಷ್ಟೊಂದು ಕಾಟ ಕೊಡ್ತಿರೋದಕ್ಕಾದ್ರೂ ನಾನು ಅವ್ರು ಯಾರಂತ ಪತ್ತೆ ಮಾಡಲೇಬೇಕು. ನನಗೆ ವಿಡಿಯೋ ಕಳಿಸಿ ಕಾಟ ಕೊಟ್ಟಿದ್ದಲ್ದಲ್ಲೇ ಈ ಬೆಟ್ಟ ಹತ್ತೋ ಥರ ಮಾಡಿದಾನಲ್ಲ, ಅದಕ್ಕೆ ನನಗೆ ಜಾಸ್ತಿ ಉರಿತಾ ಇರೋದು. ಈ ಟೈಮಲ್ಲಿ ಆ ಚಿಂಗಾರಿ ಬೇರೆ ಇಲ್ಲ, ಇದ್ದಿದ್ರೆ ಒಂದು ಸ್ವಲ್ಪ ಎಲ್ಪಾರು ಮಾಡ್ತಾ ಇದ್ಲು. ನನ್ನ ಲೈಫಲ್ಲಿ ನಾನು ಎಂತೆಂಥವ್ರನ್ನೆಲ್ಲ ಫೇಸ್ ಮಾಡಿದ್ದೀನಿ, ಇವರೆಲ್ಲ ಯಾವ ಲೆಕ್ಕ ನನಗೆ. ಒಂದು ಸಾರಿ ನನ್ನ ಎದುರಿಗೆ ಬಂದರೆ ಸುಮ್ಮನೆ ಬಿಡೋದಿಲ್ಲ ನಾನು ಅವ್ರನ್ನ. ಏನು ಅನ್ಕೊಂಡಿದ್ದಾರೆ ಅವ್ರು ನನ್ನನ್ನು? ಈ ಕಾವೇರಿ ಕಾಟ ಕೊಟ್ಟವ್ರನ್ನ ಯಾವತ್ತೂ ಸುಮ್ಮನೆ ಬಿಟ್ಟಿಲ್ಲ, ಸಾಯಿಸ್ಬಿಡ್ತೀನಿ ಇವ್ರನ್ನೆಲ್ಲ. ಯಾಕೆ ಬಂದು ಬಂದು ನನ್ನ ಕೈಲೇ ಸಾಯ್ತಾವೋ, ಬೆಟ್ಟಕ್ಕೆ ಬಂದೇ ಸಾಯ್ತಾವೋ. ಈ ವಯಸ್ಸಲ್ಲಿ ನನ್ನ ಬೆಟ್ಟ ಹತ್ತೋ ಥರ ಮಾಡಿದಾನಲ್ಲ, ಇವ್ರು ಯಾರನ್ನು ನಾನು ಸುಮ್ಮನೆ ಬಿಡಲ್ಲ. ಬೈಕೊಳ್ತಾ ಆಗೋ ಈಗೋ ಮಾಡಿ ಬೆಟ್ಟ ಹತ್ತೇ ಬಿಡ್ತಾಳೆ ಕಾವೇರಿ. ಬೆಟ್ಟದ ಮೇಲೆ ಬಂದಾಗ ಅಲ್ಲಿ ಮಂಟಪ ರೆಡಿ ಆಗಿರುತ್ತೆ. ಅದನ್ನ ನೋಡಿ ಕಾವೇರಿ ತುಂಬ ಶಾಕ್ ಪಡ್ತಾಳೆ. ತುಂಬ ಭಯದಿಂದ ಕಾವೇರಿ ಆ ಕಡೆ ಈ ಕಡೆ ನೋಡಿ ಮಂಟಪದ ಕಡೆ ನೋಡಿದಾಗ ಅಲ್ಲಿ ಮಧ್ಯೆ ಮದುವೆ ಹೆಣ್ಣಿನ ರೂಪದಲ್ಲಿ ನಿಂತಿರ್ತಾಳೆ. ಆ ಕಡೆ ತಿರ್ಕೊಂಡು ಒಂದು ಹುಡುಗಿ ನಿಂತಿರ್ತಾಳೆ. ಈ ಕಡೆ ಕಾವೇರಿ ತನಗಾಗಿದ್ದೆಲ್ಲ ಹಿಂದಾಗಿದ್ನೆಲ್ಲ ನೆನೆಸ್ಕೊತಾ ಇರ್ತಾಳೆ. ಕಾವೇರಿ ಅದನ್ನೆಲ್ಲ ನೆನೆಸ್ಕೊಂಡು, ಇದು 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 ಕೀರ್ತಿ ಅಲ್ವಾ, ಇವಳು ಯಾಕೆ ಇಲ್ಲಿ ನಿಂತಿದ್ದಾಳೆ ಅಂದರೆ ಇಲ್ಲಿ ಬರ ಕೇಳಿದ್ದು ಕಿ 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 ಕೀರ್ತಿನಾ ಅಂತ ಕೀರ್ತಿ ಅಂತ ಕಾವೇರಿ ಜೋರಾಗಿ ಕೀರಿಸ್ತಾಳೆ. ಆಗ ಲಕ್ಷ್ಮಿ ತುಂಬ ಸ್ಟೈಲಾಗಿ ಮದುವೆ ಮಂಟಪದಿಂದ ಕಾವೇರಿ ಕಡೆಗೆ ತಿರುಗ್ತಾಳೆ. ಲಕ್ಷ್ಮಿನ ನೋಡಿ ಕಾವೇರಿಗೆ ತುಂಬ ಶಾಕ್ ಆಗುತ್ತೆ. ಲಕ್ಷ್ಮಿ, ನಿನಗೇನು ಹುಚ್ಚಿಡ್ದಿದ್ಯಾ, ಇಲ್ಯಾಕೆ ಕೆಂಪು ಸೀರೆ ಉಡ್ಕೊಂಡು ನಿಂತಿದ್ಯಾ? ನನ್ನ ಇಲ್ಲಿ ಕರೆಸ್ಕೊಂಡಿದ್ದು ನೀನಾ ಅಂತ ಕಾವೇರಿ ಕೇಳ್ತಾಳೆ. ಯಾಕತ್ತೆ, ನಿಮಗೆ ಇನ್ನೂ ಅರ್ಥ ಆಗ್ತಾ ಇಲ್ವಾ? ನಿಮ್ಮನ್ನ ಇಲ್ಲಿ ಕರೆಸ್ಕೊಂಡಿದ್ದು ನಾನೇ. ಲಕ್ಷ್ಮಿ ಹೇಳ್ತಾಳೆ. ಏಯ್, ಏನು ನನ್ನ ಬಗ್ಗೆ ಆಟ ನನ್ನ ಜೊತೆ ಆಟ ಆಡ್ತಾ ಇದೀಯಾ? ನನ್ನ ಬಗ್ಗೆ ಇನ್ನೂ ನಿನಗೇನು ಗೊತ್ತಿಲ್ವಾ? ಏನೇ ಏನೇ ಇದು ನಿನ್ನ ವೇಷ ಅಂತ ಕಾವೇರಿ ಕೇಳ್ತಾಳೆ. ಚೆನ್ನಾಗಿದೆ ಅಲ್ವಾ? ಎಲ್ಲ ಗೊತ್ತಿದ್ದು ಈಗ ಕೇಳ್ತಾ ಇದ್ದೀರಲ್ಲ, ಇವತ್ತು ಸ್ಪೆಷಲ್ ಡೇ ಅಂತ ರೆಡಿ ಆಗಿದ್ದೀನಿ ಅಂತ ಲಕ್ಷ್ಮಿ ಹೇಳ್ತಾಳೆ. ಸ್ಪೆಷಲ್ ಡೇನಾ ಇವತ್ತಾ? ನಿಂದೇನೆ ಸ್ಪೆಷಲ್ ಡೇ? ನನ್ನ ಮಗಂದು ಎಂಗೇಜ್ಮೆಂಟ್, ನನಗೆ ಸ್ಪೆಷಲ್ ಡೇ ಅಂತ ಕಾವೇರಿ ಹೇಳ್ತಾಳೆ. ಅದಕ್ಕೆ ಅತ್ತೆ, ಅದಕ್ಕೆ ಅಂತಾನೆ ನಾನು ಈ ರೀತಿ ರೆಡಿ ಆಗಿರೋದು ಅಂತ ಲಕ್ಷ್ಮಿ ಹೇಳ್ತಾಳೆ. ನೋಡು, ನನಗೆ ಬರ್ತಿರೋ ಕೋಪದಲ್ಲಿ ಅಷ್ಟೇ, ಆಮೇಲೆ ನೀನು ಸುಮ್ಮನೆ ನನ್ನನ್ನು ಕೆಣಕ್ಬೇಡ. ಯಾಕೆ ಯಾಕೆ ಹೀಗೆ ಮಾಡ್ತಿದ್ಯಾ? ನನ್ನ ಬಗ್ಗೆ ಗೊತ್ತಿದ್ದು ಹೀಗೆಲ್ಲ ಆಡ್ತೀಯಲ್ಲ, ನಿನಗೆ ಎಷ್ಟು ಧೈರ್ಯ ಇರಬೇಕು? ಮನೇಲಿ ಎಂಗೇಜ್ಮೆಂಟ್ ನಡೀತಾ ಇದ್ರೆ ಅದನ್ನೆಲ್ಲ ಬಿಟ್ಟು ಬರೋ ಹಾಗೆ ಇಲ್ಲಿ ಮಾಡ್ತೀಯಲ್ಲ, ಮದುವೆ ಹೆಣ್ ಥರ ಬೇರೆ ರೆಡಿಯಾಗಿ ನಿಂತಿದೆಯಲ್ಲ, ನಿನಗೇನು ಹುಚ್ಚಿಗೆ ಚಿಡಿತೋ ಹೇಗೆ? ನಿನಗೂ ಕೊನೆಗಾಲ ಬಂದಿರಬೇಕು ಅಂತ ಕಾವೇರಿ ಹೇಳ್ತಾರೆ. ಆಗ ಅತ್ತೆ, ಶುಭಶಕುನದಲ್ಲಿ ಈ ಥರ ಅಪಶಕುನ ಎಲ್ಲ ಮಾತಾಡಬಾರ್ದು ಅಂತ ಲಕ್ಷ್ಮಿ ಹೇಳ್ತಾಳೆ. ಏನು ಶುಭ ದಿನನ ನಿನಗೆ? ಏನು ಶುಭ ದಿನ? ಇನ್ನೊಂದು ಮದುವೆ ಮಾಡ್ಕೊಂತಿದ್ಯಾ? ಇನ್ನೊಂದು ಮದುವೆ ಮಾಡ್ಕೊಳೋ ಅಂತ ತಲೆ ಕೆಟ್ಟವನು ಯಾರವನು ಅಂತ ಕಾವೇರಿ ಕೇಳ್ತಾರೆ. ಏ, ನೀವು ಯಾವಾಗಲೂ ಇದೇ ಥರ ಅಲ್ವಾ? ಅರ್ಧ ಸರಿ ಅರ್ಧ ತಪ್ಪು. ಮದುವೆ ಆಗ್ತಿರೋನು ಆಗ್ತಿರೋದು ನಿಜ, ಇನ್ನೊಂದು ಸರಿ ಅಲ್ಲ ಮದುವೆ ಆಗ್ತಾ ಇರೋದು. ಮದುವೆ ಆಗೋದು ಆಗೋದು ನಿಜ, ಇನ್ನೊಂದು ಸರಿ ಆಗಲ್ಲ. ನಾನು ವೈಷ್ಣವ ಅವರನ್ನೇ ಇನ್ನೊಂದ್ಸರಿ ಮದುವೆ ಆಗ್ತಾ ಇದ್ದೀನಿ ಅಂತ ಲಕ್ಷ್ಮಿ ಹೇಳಿದಾಗ ಕಾವೇರಿ ಜೋರಾಗಿ ನಗಕ್ಕೆ ಶುರು ಮಾಡ್ತಾಳೆ. ಆಗ ಕಾವೇರಿ, ಲಕ್ಷ್ಮಿ ಏನು ಗೊತ್ತಾ, ನಗಕ್ಕೂ ಟೈಮೇ ಇಲ್ಲ, ಆದರೂ ನೀನು ಹೇಳ್ತಿರೋ ಜೋಕಿಗೆ ನಗದೇ ಬೇರೆ ದಾರಿ ಇಲ್ಲ ಅಂತ ಕಾವೇರಿ ಹೇಳ್ತಾಳೆ. ಪರವಾಗಿಲ್ಲ ಅತ್ತೆ, ನೀವು ನಗ್ನಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆ. ನಗಿ ಅತ್ತೆ, ಜೋರಾಗಿ ನಗ್ರಿ, ಆದರೆ ನಾನು ಮಾಡ್ತಾ ಇರೋದು ಜೋಕಲ್ಲ, ಇದೇ ಸತ್ಯ ಅಂತ ಗೊತ್ತಾದ್ಮೇಲೂ ಈ ನಗು ಮುಖ ಹೀಗೆ ಇರಲಿ. ನನ್ನತ್ತೆ ಮುಖ ಗಂಟಾಕೊಂಡಿರೋದು ನನಗಿಷ್ಟ ಇಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ನಿನಗೇನು ತಲೆ ಕೆಟ್ಟಿದ್ಯಾ ಲಕ್ಷ್ಮಿ? ಇದ್ದಲ್ಲ, ಏನಾಯ್ತು ನಿನಗೆ? ನೋಡು, ನನಗೆ ಒಳ್ಳೆ ಡಾಕ್ಟರ್ಸ್ ಗೊತ್ತು, ಹೇಳ್ತೀನಿ, ಹೋಗಿ ಚೆಕಪ್ ಮಾಡಿಸ್ಕೋ. ನಾವು ಮದುವೆ ಆಗ್ತಾಳಂತೆ, ಅಷ್ಟಕ್ಕೂ ನಿನ್ನ ಜೊತೆಗೆ ಅವನ ಮದುವೆನ ಯಾರೇ ಮಾಡಿಸ್ತಾರೆ ಅಂತ ಕಾವೇರಿ ಕೇಳ್ತಾಳೆ. ಇನ್ಯಾರು, ನೀವೇ ಅಂತ ಲಕ್ಷ್ಮಿ ಹೇಳ್ತಾಳೆ. ಆಗ ಕಾವೇರಿ ಜೋರಾಗಿ ನಗಕ್ಕೆ ಶುರು ಮಾಡ್ತಾಳೆ. ಅದು ಮದುವೆ ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ. ಮೊದಲೇ ಒಂದ್ಸಲಿ ಮಾಡಿರೋ ತಪ್ಪನ್ನ ಮತ್ತೆ ಮಾಡೋಕ್ಕೆ ನನಗೇನೆ ಗ್ರಹಚಾರ, ಕನಸು ಕಾಣ್ತಾ ಕೂರ್ಬೇಡ ಅಂತ ಕಾವೇರಿ ಹೇಳ್ದಾಗ ಆಗ ಹಿಂದ್ಗಡೆಯಿಂದ ಒಂದು ವಾಯ್ಸ್ ಬರುತ್ತೆ. ಹಾಗಾದ್ರೆ ವೈಶ್ ಮದುವೆನ ನನ್ನ ಜೊತೆ ಮಾಡಿಸ್ಬಿಡಿ ಅಂತ ಹೇಳ್ದಾಗ ಕಾವೇರಿ ತಿರುಗಿ ನೋಡ್ತಾಳೆ. ಆಗ ಅಲ್ಲಿ ಗೆಟಪಲ್ಲಿ ರೆಡಿಯಾಗಿ ನಿಂತಿರ್ತಾಳೆ. ಕೀರ್ತಿ, ನೀನ್ ಹೇಗೆ ಇಷ್ಟು ನೇರವಾಗಿ ಮಾತಾಡ್ತಾ ಇದೀಯಾ? ನಿನಗೆಲ್ಲ ನೆನಪು ಬಂತಾ? ಹೇಗೆ ಸಾಧ್ಯ? ನಿನ್ನೆವರೆಗೂ ಎಲ್ಲ ಮರ್ತೋಗಿದ್ದೆ, ಈಗ ಹೇಗೆ ಸಾಧ್ಯ? ಇವತ್ತೇಗೆಲ್ಲ ಮರ್ತೋಗಿರೋದು ನೆನಪು ಬರೋಕ್ಕೆ ಸಾಧ್ಯ ಅಂತ ಕಾವೇರಿ ಕೇಳಿದಾಗ ಕೀರ್ತಿ ಅವಳ ಎದುರಿಗೆ ಬಂದು ನಿಂತ್ಕೊಂಡು, ನಿಮಗೆ ಹೇಗೆ ಅನಿಸ್ತಿದೆ ಆಂಟಿ? ಸಾರಿ ಅತ್ತೆ ಅಂತ ಹೇಳಿ ಕಾವೇರಿ ಎರಡು ಕೈನೂ ಕೀರ್ತಿ ಎರಡು ಕೈನೂ ಕಾವೇರಿ ಹೆಗ್ಲ ಮೇಲೆ ಹಾಕ್ತಾರೆ. ಕೈನ ತೆಗೆದು ಬಿಸಾಕ್ಬಿಟ್ಟು ಕೋಪದಿಂದ ನೋಡ್ತಿರುವಾಗ, ಯಾವಾಗಲೂ ನೀವು ಅನ್ಕೊಂಡಂಗೆ ಬೇಕು ಅಂತ ಏನಿಲ್ವಲ್ಲ ಅತ್ತೆ, ಯಾಕೆ ಗೊತ್ತಾ? ನೀವು ಲಕ್ಷ್ಮಿ ಕಂಡ್ರೆ ಆಗಲ್ಲ ಅಂತ ನನಗೆ ಗೊತ್ತು. ನನಗೆ ಅಲ್ವಾ ನೀವು ಫಸ್ಟು ಮದುವೆ ಮಾಡಿಸ್ಕೋಬೇಕು ಅಂತ ಇದ್ದಿದ್ದು, ಆಮೇಲೆ ನಿಮಗೆ ಲಕ್ಷ್ಮಿ ಸಿಕ್ಕಿದ್ಲು ಅಂತ ಅವಳನ್ನು ಮಾಡ್ಕೊಂಡ್ರಿ. ನೀವು ಯಾವತ್ತೂ ನನ್ನನ್ನು ಡೈರೆಕ್ಟ್ಲಿ ರಿಜೆಕ್ಟ್ ಮಾಡಿಲ್ಲ. I'm logically speaking, Vaishnav ಮದುವೆ ನನ್ನ ಜೊತೆನೇ ಆಗಬೇಕು ಅಲ್ವಾ ಅತ್ತೆ? ನೋಡಿ ಅತ್ತೆ, ನೀವು ಅವತ್ತು ನನಗೆ ಮಾತು ಕೊಟ್ಟಂಗೆ ಇವತ್ತು ನೀವು ಮಾತು ನಡೆಸ್ಕೊಡಿ.
ನಿಮಗೆ ಈ ಒಂದು ಅವಕಾಶ ಸಿಕ್ಕಿದೆ, ವೈಷ್ಣವ್ ಜೊತೆನ ನನ್ನ ಜೊತೆ ವೈಷ್ಣವ್ ಮದುವೆನ ನನ್ನ ಜೊತೆನೇ ಮಾಡಿಸಿ ಅಂತ ಕೀರ್ತಿ ಹೇಳ್ತಾಳೆ. ಆಗ ಕಾವೇರಿ ಜೋರಾಗಿ, ಇಲ್ಲ, ಏನು ಏನು ಇಬ್ರು ಸೇರ್ಕೊಂಡು ನನ್ನ ಜೊತೆ ಆಟ ಆಡ್ತಾ ಇದ್ದೀರಾ, ನಾಟಕ ಮಾಡ್ತಾ ಇದ್ದೀರಾ? ಇಂಥ ನಾಟಕಗಳನ್ನೆಲ್ಲ ನನ್ನ ಲೈಫಲ್ಲಿ ತುಂಬಾನೇ ನೋಡ್ಬಿಟ್ಟಿದ್ದೀನಿ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ, ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನನ್ನನ್ನ, ಏನ್ ಅವರಂಗೆ ಆಟಗಳನ್ನೆಲ್ಲ ನೋಡಿ ನಾನು ಸೋಲ್ತೀನಿ ಅಂತ ಅನ್ಕೊಂಡಿದ್ದೀರಾ ಅಂತ ಕಾವೇರಿ ಕೇಳ್ತಾಳೆ. ಆಗ ಇಬ್ರು ಸೇರಿ ಸೋಲ್ತೀನಿ ಅಲ್ಲ, ಆಗ್ಲೇ ಸೋತಾಗಿದೆ. ಲಕ್ಷ್ಮಿ ಮತ್ತೆ ಕೀರ್ತಿ ಒಟ್ಟಿಗೆ ಹೇಳ್ದಾಗ ಶಾಕಿಂದ, ನಾನು ಸೋತಾಗಿದೀಯಾ, ನಿಮಗೆಲ್ಲೋ ಭ್ರಮೆ, ನನ್ನ ಸೋಲ್ಸ್ತೀನಿ ಅಂತ ಬಂದವರೆಲ್ಲ ಕಣ್ಣಿಗೆ ಕಾಣಿಸ್ದಂಗೆ ಕಾಣೆ ಆಗೋಗ್ಬಿಟ್ರು, ಬಿಡದೆ ಇರೋ ಕೂಸ್ಗಳು ನೀವು, ನೀವು ನನ್ನನ್ನ ಸೋಲಿಸ್ತೀರಾ ಹೇಳಿ ಕಾವೇರಿ ಜೋರಾಗಿ ನಗ್ತಾರೆ. ಆಗ ಲಕ್ಷ್ಮಿ, ಯಾಕತ್ತೆ ನೀವು ಆ ವಿಡಿಯೋ ನೋಡಿಲ್ವಾ? ಆಗ ಕೀರ್ತಿ ಕೂಡ, ಹ್ಞೂ ಅತ್ತೆ, ನೀವು ಸತ್ಯ ಹೇಳಿದ್ರಲ್ಲ, ಆ ವಿಡಿಯೋ ನೋಡ್ಲಿಲ್ವಾ? ಆಗ ಕಾವೇರಿ ಶಾಕಿಂದ, ಆ ಆ ವಿಡಿಯೋ ನಿಮಗೆ ಸಿಕ್ತು ಹೇಳ್ರಿ, ಅದನ್ನ ನಿನಗೆ ಕಳಿಸಿದ್ಯಾರು ಹೇಳು ಅಂತ ಕಾವೇರಿ ಕೇಳ್ತಾರೆ. ಆಗ ಲಕ್ಷ್ಮಿ ಫ್ಲಾಶ್ ಬ್ಯಾಕಿಗೆ ಹೋಗ್ತಾರೆ. ಈ ಕಡೆ ಕೀರ್ತಿ ತ್ರಿಶೂಲ ತಗೊಂಡು ಕಾವೇರಿನ ಇವತ್ತು ಸಾಯಿಸಿ ಬಿಡ್ತೀನಿ ಅಂತ ಹೋಗ್ ಹೋಗ್ಬೇಕಾದ್ರೆ ಗೊಂಬೆ ಅಂತ ಜೋರಾಗಿ ಅದು ಕೀರ್ತಿನ ನಿಲ್ಲಿಸ್ತಾಳೆ. ಲಕ್ಷ್ಮಿ, ಯಾಕೆ ನನ್ನ ದಾರಿಗೆ ಅಡ್ಡ ಬರ್ತಾ ಇದೀಯಾ? ಇಷ್ಟೊತ್ತು ನೀನ್ ಮಾಡಿದ್ದು ತಾಂಡವ ತಾನೆ, ಅಂದಮೇಲೆ ಸಂಹಾರನೂ ಆಗ್ಬೇಕು. ಆಂಟಿ ಒಬ್ರೇ ಇಷ್ಟು ಜನ ಜೊತೆ ಆಟ ಆಡ್ತಾರೆ ಅಂದ್ರೆ ಯಾಕೆ ಲಕ್ಷ್ಮಿ, ಯಾಕೆ ನಾನು ತಡೀತಾ ಇದೀಯಾ? ಅವರಿಂದ ನಿನಗೆ ಅನ್ಯಾಯ ಆಗ್ಲಿಲ್ವಾ? ನಿನಗೆ ಅವ್ರ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಅನಿಸ್ತಿಲ್ವಾ ಅಂತ ಕೀರ್ತಿ ಕೇಳ್ತಾಳೆ. ಅದು ಅನಿಸ್ತಿದೆ, ಹಾಗಂತ ನೀವು ಅವ್ರನ್ನ ಸಾಯಿಸಿದ್ರೆ ಎಲ್ಲದಕ್ಕೂ ಪರಿಹಾರ ಸಿಗಲ್ಲ ಅಂತ ಲಕ್ಷ್ಮಿ ಕೇಳ್ತಾಳೆ. ಓ, ಹಾಗಾದ್ರೆ ಇನ್ನೇನ್ ಮಾಡ್ಬೇಕು ಲಕ್ಷ್ಮಿ? ಮಾಡಿದ್ದೆ ಸರಿ ಅಂತ ಹೇಳಿ ಅವ್ರ ಮುಂದೆ ಮಂಡಿ ಊರಿ ಅವ್ರಿಗೆ ಜೈ ಅಂತ ಹೇಳ್ಬೇಕಾ ಅಂತ ಹೇಳ್ಬೇಕು ಅಂತ ಇದೆಯಮ್ಮ ಲಕ್ಷ್ಮಿ? ನೋಡಿದ್ರೆ ಅವರು ನನಗಿಂತ ಜಾಸ್ತಿ ಅನ್ಯಾಯ ಮಾಡಿರೋದು ನಿನಗೆ ಅಂತ ಕೀರ್ತಿ ಹೇಳ್ತಾಳೆ. ಹಾಗಂತ ನೀವೀಗ ಅವ್ರನ್ನ ಅವ್ರನ್ನ ಕೊಂದ್ರೆ ಅವ್ರು ಮಾಡಿದ್ದೆ ಸರಿ ಅಂತ ಆಗುತ್ತೆ. ಅವ್ರನ್ನ ಕೊಂದು ನೀವು ಕೆಟ್ಟರಾಗ್ತೀರಾ, ಅವರು ಅಮಾಯಕರಾಗ್ತಾರೆ, ಜೊತೆಗೆ ಸತ್ಯ ಸತ್ತೋಗುತ್ತೆ, ಅದು ಹೊರಗೆ ಬರೋದಿಲ್ಲ. ಮತ್ತೆ ನಿಜವಾದ ಮುಖ ಎಲ್ಲರಿಗೂ ಗೊತ್ತಾಗ್ಬೇಕು, ಅವ್ರ ಮುಖವಾಡ ಕಳ್ಚಿ ಅವ್ರ ಬಂಡವಾಳನ ಬಯಲ್ ಮಾಡ್ಬೇಕು, ಆಗಷ್ಟೇ ನಮಗೆ ನ್ಯಾಯ ಸಿಗೋದು ಅಂತ ಲಕ್ಷ್ಮಿ ಹೇಳ್ತಾಳೆ. ಸರಿ ಲಕ್ಷ್ಮಿ, ನೀನ್ ಹೇಳ್ದಾಗೆ ಆಗ್ಲಿ, ಈ ತ್ರಿಶೂಲ ತಗೊಂಡೋಗಿ ಕಾವೇರಿ ಆಂಟಿ ಕುತ್ತಿಗೆ ಗಿಡಿಯೋಣ, ಆಗ ಅವರು ನಿಜ ಬಾಯ್ ಬಿಡ್ತಾರೆ ಅಂತ ಕೀರ್ತಿ ಹೇಳ್ದಾಗ, ಇಲ್ಲ ಕೀರ್ತಿ, ಅವರು ನಾವ್ ಅನ್ಕೊಂಡಾಗ ಆಗಲ್ಲ, ನಿನಗೂ ಗೊತ್ತು, ಅಪಾಯ ಬಂದ್ ಕುತ್ತಿಗೆಗೆ ಬಂದಾಗ ಅದರಿಂದ ಏನ್ ತಪ್ಪಿಸ್ಕೋಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು ಲಕ್ಷ್ಮಿ ಹೇಳ್ತಾಳೆ. ಹಾಗಾದ್ರೆ ಈಗ ಏನ್ ಮಾಡ್ಬೇಕು ಅನ್ಕೊಂಡಿದೀಯಾ ಅಂತ ಕೀರ್ತಿ ಕೇಳ್ತಾಳೆ. ಇದು ಕಿಡ್ನಾಪರ್ ಹತ್ರ ಇರೋ ಫೋನು, ಕಿಡ್ನಾಪರ್ ಬರೀ ಕೂಲಿ ಆಳು, ಇದರಿಂದ ಇರೋ ಮೀನು ಬೇರೆನೇ ಇದೆ, ಆ ಮೀನಿನ ಬಗ್ಗೆ ಇದ್ರಲ್ಲಿ ಏನಾದ್ರು ಸೀಕ್ರೆಟ್ ಇದೆಯಾ ನೋಡೋಣ. ಆ ಇಬ್ರು ಸೇರಿ ಆ ಫೋನ್ನ ಅನ್ಲಾಕ್ ಮಾಡಿ ಮಾಡಿ ಅದರಲ್ಲಿ ಕಾವೇರಿ ಹೇಳಿರೋ ವಿಡಿಯೋ ಅವ್ರ ಕೈಗೆ ಸಿಗುತ್ತೆ. ಹಾಗೆ ಅವರಿಬ್ಬರು ಅದನ್ನ ನೋಡಿ ತುಂಬ ಖುಷಿ ಪಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.